ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ಬರ್ರಿ. ಇವತ್ತು ದಸರಾ ಹಬ್ಬದ ದಿನ, ಆಯುಧ ಪೂಜೆ ಮಾಡಿದ ದಿನ ನಾನು ವಿಡಿಯೋ ಶೂಟ್ ಮಾಡಿಟ್ಕೊಂಡಿದ್ದೆ, ಇದನ್ನು ಶೇರ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ರಾಯ್ತು ಅಂತಂದು ಆ ವಿಡಿಯೋನ ಎಡಿಟ್ ಮಾಡಿ ಹಾಕಕತ್ತೀನಿ. ಭಾಳ ದಿನ ಆಗಿತ್ತು ವಿಡಿಯೋನ ನಾನು ಹಾಕಿರಲಿಲ್ಲ. ರೀಸನ್ ಏನು ಅಂತ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳೇನು ನಾನು. ಹಾಗಾಗಿ ಕಂಟಿನ್ಯೂ ಆಗಿ ವಿಡಿಯೋ ಹಾಕೋಕೆ ಆಗ್ತಿಲ್ಲ ನನಗೆ. ಅಟ್ಲೀಸ್ಟು ಒಂದು ಟೂ ಡೇಸಿಗೆ ಒಮ್ಮೆನಾದರೂ ಲಾಂಗ್ ವಿಡಿಯೋ ಅಥವಾ ಶಾರ್ಟ್ ವಿಡಿಯೋನಾದರೂ ಹಾಕೋಕೆ ಟ್ರೈ ಮಾಡ್ತೀನಿ. ಹಂಗೆ ಎಲ್ಲರ ಮನ್ಯಾಗೂ ದಸರಾ ಹಬ್ಬನ ತುಂಬ ಚೆನ್ನಾಗಿ ಆಚರಿಸಿರಿ ಅಂದ್ಕೊಳ್ತೀನಿ. ನಮ್ಮ ಊರ ಕಡೆ ಹೆಂಗಂದ್ರೆ ಜಾಸ್ತಿ ಗ್ರ್ಯಾಂಡಾಗೆಲ್ಲ ದಸರಾ ಹಬ್ಬನ ಆಚರಿಸಲ್ಲ. ಮೈಸೂರು ಸೈಡೆಲ್ಲ ಆ ಕಡೆ ತುಂಬ ಚೆನ್ನಾಗಿ ಆಚರಿಸ್ತಾರೆ, ಗೊಂಬೆಗಳನ್ನೆಲ್ಲ ಇಟ್ಟು ಆ ಥರ ಎಲ್ಲ ಆಚರಿಸ್ತಾರೆ ಅಂತ ಕೇಳ್ಪಟ್ಟೇನಿ. ಆದ್ರೆ ನಮ್ಮೂರ ಕಡೆ ಆ ಥರ ಎಲ್ಲ ಗ್ರ್ಯಾಂಡಾಗಿ ಆಚರ್ಸಕ್ಕೆ ಹೋಗಲ್ಲ ದಸರಾ ಹಬ್ಬನ. ನಾವು ಯಾವ ಥರ ಆಚರಿಸ್ತೇವೆ ಅಂದ್ರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ದಸರಾ ಹಬ್ಬ ಆಯುಧ ಪೂಜೆ ದಿನ ಈ ರೀತಿ ಎಲ್ಲ ಬುಕ್, ಹುಡುಗರೆಲ್ಲ ಓದೋ ಬುಕ್ ಎಲ್ಲ ಇರ್ತಾವಲ್ಲ, ಅವನ್ನೆಲ್ಲ ಇಟ್ಟು ಒಂದು ಟೇಬಲ್ ಮೇಲೆ, ಮತ್ತು ಮನೆಯಾಗೆಲ್ಲ ಎಲೆಕ್ಟ್ರಿಕಲ್ ಐಟಮ್ಸ್ ಏನೆಲ್ಲ ಯೂಸ್ ಮಾಡ್ತಿರ್ತೀವಿ ಅಂದ್ರೆ ಉದಾಹರಣೆಗೆ ಟಿ ವಿ, ಫ್ರಿಜ್ಜು, ಮಿಕ್ಸಿ, ರಾಟಿ, ಇವನ್ನೆಲ್ಲ ಪೂಜೆ ಮಾಡ್ಕೊಳ್ಳೋದು. ನಾವು ಹಿಂದಿನ ಕಾಲದದ್ದನು ನಮ್ಮ ಹಿರಿಯರು ಇದೇ ಥರ ಪೂಜೆ ಮಾಡ್ಕೊಂಡು ಬಂದಾರ. ಹಾಗಾಗಿ ನಾವು ಕೂಡ ಅದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೊಂಟೇವಿ. ಮತ್ತು ಏನಾದರೂ ಕಬ್ಬಿಣದ ಐಟಮ್ಸ್ ಇರ್ತಾವಲ್ಲ, ಈ ಥರ ಕುಡ್ಗೋಲು ಅಥವಾ ಕುಚ್ಚಿಗೆ, ಇಲ್ಲಾಂದ್ರೆ ಕನ್ಲಿ, ಈ ಥರ ಏನಾದರೂ ಕಬ್ಬಿಣದ ಐಟಮ್ಸ್ ಏನಾದರೂ ಮನ್ಯಾಗಿದ್ರಪ್ಪ ಅಂದ್ರೆ ಅವಕ್ಕೂ ಕೂಡ ಪೂಜೆನ ಮಾಡ್ಕೊತೇವೆ. ಈ ರೀತಿ ಆಯುಧ ಪೂಜೆ ದಿನ, ಆಯುಧ ಅಂದ್ರೆ ಏನು ರೀ, ಅವ ಅಲ್ರಿ. ಹಾಗಾಗಿ ಅದನ್ನೆಲ್ಲ ಕ್ಲೀನಾಗಿ ಒರೆಸಿ ನೀಟಾಗಿ ವಿಭೂತಿ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡ್ಕೊತೀವಿ. ಹಂಗೆ ಇಲ್ಲಿ ನನ್ನ ಚಿಕ್ಕ ಮಗಳ ಸೈಕಲ್ ಕೂಡ ಇದ್ವಲ್ಲ, ಅದನ್ನು ನೀಟಾಗಿ ತೊಳೆದು ಹೊರಗಡೆ ಇಟ್ಟಿದ್ದೆ. ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ
ನನ್ನ ದೊಡ್ಡ ಮಗಳ ಎಲ್ಲ ಆಯುಧಗಳಿಗೆ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳಿಗೆ, ಸೈಕಲ್ಗೆ ಎಲ್ಲ ವಿಭೂತಿ, ಅರಿಶಿನ ಕುಂಕುಮ ಆಕೆ ಕಡೆನ ಹಚ್ಚಿಸಿದೆ ನಾನು. ಬೇಗ ಸ್ನಾನ ಮುಗಿಸ್ಕೊಂಡು ಬಂದು ಆಕೆ ಎಲ್ಲ ಹಚ್ಚಿದ್ಲು. ಇದರಿಂದ ಹುಡುಗರಿಗೆ ಒಂದು ತಿಳುವಳಿಕೆ ಬರ್ತೈತಿ, ಯಾವ ಥರ ಎಲ್ಲ ಹಬ್ಬ ಆಚರಿಸ್ಬೋದು ಅಂತ ತಿಳುವಳಿಕೆ ಬರ್ತೈತಿ ಅಂತಂದು ಆಕೆ ಕಡೆನ ಮಾಡ್ಸಕತ್ತಿದ್ದೆ. ಹಂಗೆ ಇಲ್ಲಿ ನಮ್ಮ ಮನೆಯವರು ಕೂಡ ಸ್ನಾನ ಮುಗಿಸ್ಕೊಂಡು ಬಂದರು.
ದೇವ್ರಿಗೆಲ್ಲ ದೀಪ ಹಚ್ಚಕತ್ಯಾರ, ದೀಪ ಹಚ್ಚಿ ಪೂಜೆನ ಎಲ್ಲ ಮಾಡ್ಕೊಳಕತ್ಯಾರ. ಈ ರೀತಿ ನಮ್ಮ ಮನ್ಯಾಗ ದಸರಾ ಹಬ್ಬದ ದಿನ ಅಂದ್ರೆ ಆಯುಧ ಪೂಜೆ ದಿನ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಂಡ್ವಿ. ಪ್ರಸಾದಕ್ಕಂತ ನಾನು ಸಬ್ಬಕ್ಕಿ ನೆನೆ ಹಾಕಿದ್ದೆ ನಾನು. sabbakki payasa ಮಾಡಿದ್ರಾಯ್ತು ಇವತ್ತು ನೈವೇದ್ಯಕ್ಕೆ ಅಂತಂದು. ಹಾಗಾಗಿ ಬೆಳಗ್ಗೆನ ನಾನು ಸ್ವಲ್ಪ ಸಬ್ಬಕ್ಕಿನ ನೆನೆ ಹಾಕಿದ್ದೆ. ಅದು ಅಟ್ಲೀಸ್ಟ್ ಒಂದು ಟೂ ಅವರ್ ಆದರೂ ನೆನಿಬೇಕಾಗ್ತೈತಿ, ಹಾಗಾದ್ರೆ ಚೆನ್ನಾಗಾಗ್ತೈತಿ, ಬೇಗ ಬೇಯ್ತವು. ಸ ಸಬ್ಬಕ್ಕಿ. ಹಾಗಾಗಿ ನೆನೆ ಇಟ್ಟು ಪೂಜೆ ಮಾಡೋದ್ರೊಳಗೆ ಬೇಗ ಬೇಗ sabbakki payasa ಕೂಡ ಮಾಡಿ ನೈವೇದ್ಯಕ್ಕಿಟ್ಟೆ ನಾನು. ಎಷ್ಟು ಸಾಧ್ಯ ಆಕತಿ ಅಷ್ಟು ಫಾಸ್ಟಾಗಿ ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಇವತ್ತು ಬೆಳಗ್ಗೆನ ಪೂಜೆ ಮಾಡಿದ್ರಾಯಿತು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಅಟ್ಲೀಸ್ಟ್ ಒಂದು ಎಂಟು ಗಂಟೆ ಒಳಗಡೆನಾದರೂ ಪೂಜೆ ಮಾಡಿದ್ರಾಯಿತು ಅಂತ ಬೇಗ ಬೇಗ ಪೂಜೆ ಕೂಡ ಮುಗಿಸ್ಕೊಂಡ್ವಿ. ನನ್ನ ಮಗಳು ಕೂಡ ರೆಡಿ ಆಗ್ಯಾಳ. ಆಕಿ ಸ್ನಾನ ಎಲ್ಲ ಮಾಡಿಕೊಂಡು ಚಿಕ್ಕ ಮಗಳು ಫ್ರಾಕ್ ಎಲ್ಲ ಹಾಕ್ಕೊಂಡಾಳ. ಈ ರೀತಿ ಏನಾದರೂ ಫೆಸ್ಟಿವಲ್ಸ್ ಹಬ್ಬಗಳು ಇದ್ದಾಗ ಮಕ್ಕಳಿಗೆ ಈ ರೀತಿ ಹೊಸ ಹೊಸ ಬಟ್ಟೆಗಳನ್ನು ಹಾಕೋದ್ರ ಮೂಲಕ ಅವರಿಗೆ ನಮ್ಮ ಸಂಸ್ಕೃತಿಯನ್ನು ಕಲಿಸ್ಬೋದು, ತಿಳಿಸ್ಬೋದು, ಹಬ್ಬಗಳ ಬಗ್ಗೆ ಹೇಳ್ಕೊಟ್ಟಂಗೆ ಆಗ್ತೈತೆ ಅವರಿಗೆ. ಈ ರೀತಿ ನಾವು ಏನು ಆಚರಿಸ್ಲಿಲ್ಲ ಅಂದ್ರೆ ಹುಡುಗರಿಗೆ ಏ ಯಾವ ಹಬ್ಬ ಯಾವ ಥರ ಆಚರಿಸ್ಬೇಕು ಏನು ಎಂತ ಏನು ಗೊತ್ತಾಗಲ್ಲ. ಹಾಗಾಗಿ ನಾನು ಪ್ರತಿಯೊಂದು ಹಬ್ಬಗಳನ್ನು ಕೂಡ ಮಾಡ್ಕೊತೇನೆ ನೋಡ್ರಿ ಯಾವಾಗಲೂ. ಯಾಕಂದ್ರೆ ನಾವು ಈ ರೀತಿ ನಮ್ಮ ಸಂಸ್ಕೃತಿನ ನಮ್ಮ ಹಬ್ಬಗಳನ್ನು ನಾವು ಆಚರಿಸಿದ್ರಪ್ಪ ಅಂದ್ರೆ ಮುಂದೆ ಬರೋ ಪೀಳಿಗೆಗಳಿಗೆ ಕೂಡ, ಅಂದ್ರೆ ನಮ್ಮ ಮಕ್ಕಳಿಗೆ ಆಗಲಿ ಅವ್ರ ಮಕ್ಕಳಿಗಾಗಲಿ ನಾವು ಮಾಡೋ ಈ ಪೂಜೆ ಪುನಸ್ಕಾರ ಅವನ್ನೆಲ್ಲ ನೋಡಿ ಅವರು ಕೂಡ ತಿಳ್ಕೊತಾರೆ ನಮ್ಮ ಸಂಸ್ಕೃತಿ ಹೆಂಗೆ, ನಾವು ಯಾವ ಥರ ಪೂಜೆಗಳನ್ನು ಮಾಡ್ಕೊಂಡು ಹೋಗ್ಬೇಕು, ನಾವು ಯಾವ ಥರ ಹಬ್ಬಗಳನ್ನು ಆಚರಿಸ್ಬೇಕು ಅದನ್ನೆಲ್ಲ ತಿಳ್ಕೊತಾರೆ. ಹಾಗಾಗಿ ಆದಷ್ಟು ನಾನು ಎಲ್ಲ ಹಬ್ಬಗಳನ್ನು ನಮ್ಮ ಮನೇಲಿ ಯಾವ ಥರ ಎಲ್ಲ ಆಚರಿಸ್ತಿರ್ತಾರೆ ನೋಡಿರಿ, ಅದೇ ಥರನ ನಾನು ಹಬ್ಬಗಳನ್ನೆಲ್ಲ ಆಚರಿಸ್ತಾ ಹೋಗ್ತೀನಿ.
ಹಂಗೆ ಇಲ್ಲಿ ಸಾಂಬ್ರಾಣಿ ಎಲ್ಲ ಹಾಕಾಕತ್ತೀವಿ. ಸಾಂಬ್ರಾಣಿ ಹಾಕೋದ್ರಿಂದ ಮನೆ ಒಂಥರ ಪಾಸಿಟಿವ್ ಫೀಲ್ ಆಗಿರ್ತೈತಿ. ಹಾಗಾಗಿ ನಾನು ಈ ರೀತಿ ಪೂಜೆ ಎಲ್ಲ ಮಾಡ್ಕೊಂಡಾಗ ಸಾಂಬ್ರಾಣಿ ಹಾಕ್ತೇನೆ, ನಾನು ಲೋಬಾನ ಹಾಕ್ತೇನೆ. ಈ ಮನೆಗೆಲ್ಲ ಸಾಂಬ್ರಾಣಿ ಹಾಕಿ ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಇವತ್ತು ಪೂಜೆ ಕೂಡ ಬಹಳ ಚೆನ್ನಾಗಾಗಿತ್ತು, ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಅಷ್ಟು ಸಮಾಧಾನವಾಗಿ ನಿಧಾನವಾಗಿ ತಾಳ್ಮೆಯಿಂದ ಪೂಜೆ ಮುಗಿಸ್ಕೊಂಡ್ವಿ. ಈ ರೀತಿ ಏನ ಅನ್ಲಿ ರೀ, ನಾವು ನಾವು ಫಾಸ್ಟಾಗಿ ಮಾಡಬೇಕು ಪೂಜೆನ, ಇದೇ ಟೈಮಿಗೆ ಮಾಡಬೇಕು, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತಂದು ನಾವು ಅಂದ್ಕೊಳ್ತೀವಿ ನಿಜ. ಆದ್ರೆ ನಾವು ಮನಸ್ಸು ಶಾಂತವಾಗಿಟ್ಕೊಂಡು ಒಂಥರ ಕಾಮಾಗಿದ್ದು ಪೂಜೆ ಮಾಡಿದ್ರೆ ಆ ಫೀಲ ಬೇರೆ. ನಾವು ಅವಸರ ಅವಸರ ಮಾಡ್ಕೊಂಡು ಬೇಗ ಬೇಗ ಪೂಜೆ ಮುಗಿಸ್ಕೊಂಡು ಬಿಡೋಣ, ಮುಗಿದ್ರೆ ಸಾಕಪ್ಪ ಅಂದ್ಕೊಂಡು ಮಾಡೋಕೆ ಹೋದ್ರಪ್ಪ ಅಂದ್ರೆ ಆ ಪೂಜೆ ಅಷ್ಟು ನೀಟ್ ಅನ್ಸಂಗೆ ಇಲ್ಲ ನನಗೆ. ಹಾಗಾಗಿ ನೀವು ಯಾವುದೇ ಟೈಮ್ ಆಗಿರಲಿ, ನನಗೆ ಬೆಳಗ್ಗೆ ಪೂಜೆ ಮಾಡಿದ್ರೆ ಅಥವಾ ಸಂಜೆ ಪೂಜೆ ಮಾಡಿದ್ರೆ ನನಗೆ ಭಾಳ ಇಷ್ಟ ಆಗ್ತೈತಿ. ಅದೇನೋ ಗೊತ್ತಿಲ್ಲ, ಆ ಟೈಮಲ್ಲಿ ನನಗೆ ಪೂಜೆ ಮಾಡಿದ್ರೆ ಭಾಳ ಇಷ್ಟ. ಹಾಗಾಗಿ ನಾನು ಆ ಥರ ಮಾಡ್ಕೊತೀನಿ. ನೀವು ಅದೇ ಥರ ಮಾಡಿರಿ ಅಂತ ಹೇಳೋಕೆ ಹೋಗಲ್ಲ. ನಿಮಗೆ ಯಾವಾಗ ಮೈಂಡ್ ಫ್ರೀ ಆಗಿರ್ತೈತಿ, ಮೈಂಡ್ ಫ್ರೆಶ್ ಆಗಿ ಅನ್ನಿಸ್ತೈತಿ, ಆ ಆ ಟೈಮ್ನಾಗ ನೀವು ಪೂಜೆ ಮಾಡ್ಕೋಬೋದು. ಅದು ಮಧ್ಯಾಹ್ನ ಆದರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ.
ದೇವರು ಎಲ್ಲೂ ಹೇಳಿಲ್ಲ ಬೆಳಗ್ಗೆನ ಪೂಜೆ ಮಾಡಿ, ಮಧ್ಯಾಹ್ನನ ಪೂಜೆ ಮಾಡಿ, ಸಂಜೆನ ಪೂಜೆ ಮಾಡಿ ಅಂತ ಹೇಳಿಲ್ಲ. ನಮಗೆ ಯಾವಾಗ ಅನುಕೂಲ ಆಗ್ತೈತಿ, ನಮ್ಮ ಮೈಂಡ್ ಯಾವಾಗ ರಿಲ್ಯಾಕ್ಸ್ ಆಗಿರ್ತೈತಿ, ಆ ಟೈಮ್ನಲ್ಲಿ ನಾವು ದೇವರ ಧ್ಯಾನ ಮಾಡಿದ್ರಪ್ಪ ಅಂದ್ರೆ ದೇವರಿಗೆ ಅದು ಬೇಗ ತಲುಪ್ತೈತಿ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಗೆ ಯಾವಾಗ ಅನುಕೂಲ ಆಗ್ತೈತಿ ಆವಾಗ ಪೂಜೆ ಮಾಡಿಕೊಳ್ರಿ ಆರಾಮಾಗಿ. ಒಟ್ಟಿನಲ್ಲಿ ನಿಮ್ಮ ಮನಸ್ಸು ಒಂಥರ ಪೂಜೆ ಮಾಡಿದಾಗ ಒಂಥರ ನೆಮ್ಮದಿಯಾಗಿ ಫೀಲ್ ಮಾಡಬೇಕು. ಆ ಥರ ಇದ್ದರೆ ಮಾತ್ರ ನೀವು ಪೂಜೆ ಮಾಡಿದ್ದು ದೇವರಿಗೆ ಸಲ್ತೈತಿ ಅಂತ ಹೇಳ್ತೀನಿ. ಇವತ್ತು ನಮ್ಮ ಮನೆ ಪೂಜೆ ಈ ಥರ ಆಯಿತು, ಆಯುಧ ಪೂಜೆ. ನಿಮಗೆಲ್ರಿಗೂ ಇಷ್ಟ ಆಗೈತಿ ಅನ್ಕೊತೀನಿ. ಯಾವಾಗಲೂ ನಾವು ಇದೇ ಥರನ ಪ್ರತಿ ವರ್ಷವೂ ಪೂಜೆ ಮಾಡ್ಕೊಳ್ಳೋದು ಆಯುಧ ಪೂಜೆ ದಿನ. ಹಂಗೆ ಬನ್ನಿ ಮರಕ್ಕೂ ಕೂಡ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೇವೆ. ಈ ರೀತಿ ಆಚರಿಸ್ತಿರ್ತೇವೆ ನಾವು ಆಯುಧ ಪೂಜೆನ. ಇಲ್ಲಿ ದೇವರ ನೈವೇದ್ಯಕ್ಕೆ ಅಂತ ನಾನು sabbakki payasa ಮಾಡಿದ್ನಲ್ಲ, ಅದನ್ನ ಯಾವ ಥರ ಮಾಡಿದೆ ಅಂತ ವಿಡಿಯೋ ಶೇರ್ ಮಾಡ್ಕೊಳಕತ್ತೀನಿ. ಮೊದಲು ಒಂದು ಪಾತ್ರೆ ಇಟ್ಕೊಂಡನಿ, ಅದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡನಿ. ತುಪ್ಪ ಹಾಕಿದ ಮೇಲೆ ಅದು ಸ್ವಲ್ಪ ಕರಗಬೇಕು. ಕರಗಿದ್ದಾದಮೇಲೆ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳಕತ್ತೀನಿ. ಯಾವುದೇ sweet ಐಟಮ್ಸ್ ಮಾಡಲಿ ಅದಕ್ಕೆ ತುಪ್ಪ ಹಾಕಲಿಲ್ಲ ಅಂದ್ರೆ ಆ ಟೇಸ್ಟ ಬರಂಗಿಲ್ಲ ನೋಡ್ರಿ. ಅದು ಯಾವ ಥರ sweet ಆದರೂ ಮಾಡಿರಿ, ತುಪ್ಪ ಹಾಕಿದ್ರೆ ಅದು ಪಾಯಸ ಆಗಿರಲಿ, ಖೀರ್ ಆಗಿರಲಿ, ಈ ಥರ ಎಲ್ಲ ಹಲ್ವಾಗಳು ಮಾಡ್ತಿರ್ತಾವಲ್ಲ, ಅದಕ್ಕೆಲ್ಲ ತುಪ್ಪ ಹಾಕಿದ್ರೆ, ಗೋಡಂಬಿ ದ್ರಾಕ್ಷಿ ಈ ಥರ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಆಗ್ತತಿ ಅಂತಲೇ ಹೇಳ್ಬೋದು. ಇಲ್ಲಿ ಸ್ವಲ್ಪ ಇವೆಲ್ಲ ಕಲರ್ ಚೇಂಜ್ ಆದಮೇಲೆ ಹಾಲು ಹಾಕ್ಕೊಳಕತ್ತೀನಿ ನಾನು. ಹಾಲು ನೋಡ್ಬೋದು, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ರಿ. ನೀರು ಸ್ವಲ್ಪನ ಉಪಯೋಗಿಸ್ರಿ. ಹಾಲನ್ನ ಒಂದು ಮುಕ್ಕಾಲು ಪರ್ಸೆಂಟ ಹಾಲು ಹಾಕಿದ್ರೆ ನೀವು ಕಾಲು ಪರ್ಸೆಂಟ್ ಅಂದ್ರೆ ಮುಕ್ಕಾಲು ಲೋಟ ಹಾಲು ಹಾಕಿದ್ರೆ ಕಾಲು ಲೋಟ ನೀರು ಹಾಕ್ರಿ. ಈ ರೀತಿ ನೀವು ಹಾಲನ್ನ ನೀರನ್ನ ಹಾಕ್ಕೊಂಡು ಅದಾದಮೇಲೆ ಟೇಸ್ಟಿಗೆ ಎಷ್ಟು ಬೇಕಾಗ್ತೈತೆ ನೋಡಿರಿ ಅಷ್ಟು ಸಕ್ಕರೆ ಹಾಕ್ಕೊಳ್ರಿ. ನೀವು ಬೇಕಾದ್ರೆ ಬೆಲ್ಲ ಕೂಡ ಹಾಕ್ಕೋಬೋದು, ತೊಂದರೆ ಇಲ್ಲ. ಬೆಲ್ಲ ಹಾಕಿದ್ರು ಆರೋಗ್ಯಕ್ಕೆ ಒಳ್ಳೆಯದು. ನಾನಿಲ್ಲಿ ಸಕ್ಕರೆನ ಬಳಸೇನಿ, ಕಲರ್ ಕೂಡ ಚೆನ್ನಾಗಿ ಕಾಣ್ತೈತಿ ಅಂತಂದು. ಅದಾದಮೇಲೆ ಇಲ್ಲಿ ಬಾದಾಮ್ ಪೌಡ್ರು ತಗೊಂಡೇನಿ. ನೀವು ಮನ್ಯಾಗ ಬೇಕಾದ್ರೆ ಬಾದಾಮ್ ಪುಡಿ ಮಾಡ್ಕೋಬೋದು. ಹೆಂಗಪ್ಪ ಅಂದ್ರೆ ಪುಡಿಕ್ಕಿಂತ ನಾನು ಹೆಂಗೆ ಮಾಡ್ತೇನೆ ಅಂದ್ರೆ ನೈಟ ನಾನು ಬಾದಾಮಿನ ಗೋಡಂಬಿನ ನೆನೆ ಹಾಕಿರ್ತೇನೆ. ಅದು ನೆಂದಾದಮೇಲೆ ಬೆಳಗ್ಗೆ ನಾನು ಪಾಯಸ ಮಾಡೋ ಟೈಮಿಗೆ ಅದನ್ನು ಮಿಕ್ಸಿ ಮಾಡ್ಕೊಂಬಿಡ್ತೇನೆ. ಸ್ವಲ್ಪ ಹಾಲು ಹಾಕಿ ಮಿಕ್ಸಿ ಮಾಡಿಕೊಂಡು ಈ ನೀರೇನು ಕುದೀತಿರ್ತೈತಲ್ಲ, ಹಾಲು ನೀರು ಕುದೀತಿರ್ತೈತಲ್ಲ, ಅದಕ್ಕೆ ಆ ಪೇಸ್ಟ್ನ ಹಾಕ್ಕೊಂಬಿಡ್ತೇನೆ. ಸ್ವಲ್ಪ ಗಸಗಸೆ ಇದ್ರೆ ಅದನ್ನು ಕೂಡ ನೀವು ಒಂದು ಅರ್ಧ ಗಂಟೆ ನೆನೆಸಿ ಅದನ್ನು ಕೂಡ ಗೋಡಂಬಿ ಬಾದಾಮಿ ಒಳಗೆ ಹಾಕಿ ಗಸಗಸೆನೂ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಹಾಕ್ರಿ, ಚೆನ್ನಾಗಿ ಟೇಸ್ಟ್ ಇರ್ತೈತಿ. ನಾನು ನೆನೆ ಹಾಕಿದ್ದು ಹಾಕೋದು ಮರೆತು ಬಿಟ್ಟಿದ್ದೆ, ಹಾಗಾಗಿ ನಾನಿಲ್ಲಿ ರೆಡಿಮೇಡ್ ಬಾದಾಮ್ ಪೌಡ್ರ್ ಸಿಗ್ತೈತಲ್ಲ ಅಂಗಡಿಗಳಾಗ, ಆ ಪಾಕೆಟ್ ತರಿಸಿ ಅದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ತಣ್ಣಗಿರ ಹಾಲ್ನಾಗ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಾ ಆ ಪೌಡ್ರ್ ಏನಾದರೂ ಡೈರೆಕ್ಟಾಗಿ ಈ ಬಿಸಿ ಹಾಲಿಗೆ ಹಾಕಿ ಮಿಕ್ಸ್ ಮಾಡಿದ್ರಪ್ಪ ಅಂದ್ರೆ ಅದೆಲ್ಲ ಗಂಟು ಗಂಟು ಆದಂಗೆ ಆಗ್ಬಿಡ್ತೈತ್ರಿ. ಹಾಗಾಗಿ ಮೊದಲು ಒಂದೆರಡು ಸ್ಪೂನಷ್ಟು ಹಾಲು, ತಣ್ಣಗಿರ ಹಾಲು ತಗೊಂಡು ಅದಕ್ಕೆ ಈ ಬಾದಾಮ್ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಗೋಗ್ತೈತಿ. ಇಲ್ಲಿ ನಾನು ನೆನೆ ಇಟ್ಟದ್ದು ಸಬ್ಬಕ್ಕಿ ಇದ್ವಲ್ಲ ಅದೆಲ್ಲ ಚೆನ್ನಾಗಿ ನೆಂದಿದ್ವು, ಅದನ್ನು ಕೂಡ ಹಾಕಿ ಈ ಬಾದಾಮ್ ಪುಡಿ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನೆಲ್ಲ ಅದನ್ನು ಕೂಡ ಹಾಕಿ ಎಲ್ಲ ನೀಟಾಗಿ ಕುದಿಸ್ಕೊಳಕತ್ತೀನಿ. ಸ್ವಲ್ಪ ಹೊತ್ತು ಕುದ್ರೆ ಸಾಕ್ರಿ, ಯಾಕಂದರೆ ನೆನೆಸಿರ್ತಾವೆಲ್ಲ ಸಬ್ಬಕ್ಕಿನ ಚೆನ್ನಾಗಿ ನೆಂದಿದ್ವು, ಬೇಗ ಕೂಡ ಆಗಿಬಿಡ್ತೈತಿ, ಬೇಗ ಬೆಂದ್ಬಿಡ್ತಾವೆ ಸಬ್ಬಕ್ಕಿ, ಭಾಳ ಎಲ್ಲ ಟೈಮ್ ಹಿಡಿಯಂಗಿಲ್ಲ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕುದ್ದಾದಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿನ ಜಜ್ಜಿಟ್ಕೊಂಡಿದ್ದೆ ನಾನು, ಏಲಕ್ಕಿ ಪುಡಿ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದೆ. ಇವತ್ತು ಅಡುಗೆ ಬಹಳ ಸಿಂಪಲ್ಲಾಗೇ ಮಾಡಿದ್ದೆ ನಾನು, ಏನು ವೆರೈಟಿ ಅಡುಗೆ ಏನು ಮಾಡಿರಲಿಲ್ಲ. ಯಾಕಂದ್ರೆ ಪೂಜೆ ಮಾಡೋದ್ರಾಗ ಟೈಮ್ ಭಾಳ ಹಿಡಿದೋಗ್ಬಿಡ್ತು. ಎಲ್ಲ ಐಟಮ್ಸ್ಗಳನ್ನು ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಆಗಿದ್ದರಿಂದ ಏನು ಹೆಸ್ರು ಕಾಳು ಸಾಂಬಾರು ಮಾಡಿದ್ದೆ, ಮತ್ತು ರೈಸ್ ಮಾಡಿದ್ದೆ, ಮತ್ತು ಏನು ಮಾಡಿರಲಿಲ್ಲ. ಹೊರಗಡೆ ಇದ್ದನ ನಮ್ಮ ಮನೆಯವರು ಸ್ವಲ್ಪ ಮಿರ್ಚಿ ಚಕ್ಲಿ ಅದನ್ನೆಲ್ಲ ಸೈಡ್ಸಿಗೆ ತೊಗೊಂಡು ಬಂದಿದ್ರು, ಹಾಗಾಗಿ ಅನ್ನ ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ. ಮತ್ತು ಇಲ್ಲಿ sabbakki payasa ಕೂಡ ಮಾಡಿದ್ದೆ. ಇದನ್ನ ಊಟ ಮಾಡ್ಕೊಂಡ್ವಿ ಇವತ್ತು. sabbakki payasa ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಬಹಳ ಅಂದ್ರೆ ಬಹಳ ರುಚಿಯಾಗಿ ಬಂದಿತ್ತು.
ಟ್ರೈ ಮಾಡಿ ನೀವು ಕೂಡ ನಂಗೆ ಹೇಳ್ರಿ ಹೆಂಗೆ ಬಂದಿತ್ತು ಅಂತಂದು. ನನಗೆ sweet ಐಟಮ್ಸ್ ಮಾಡೋದಂದ್ರೆ ಅಂದ್ರೆ sweet ಅಡುಗೆಗಳನ್ನು ಮಾಡೋದಂದ್ರೆ ಬಹಳ ಇಷ್ಟ ನೋಡಿರಿ. ಹಾಗಾಗಿ ನಾನು ಬಹಳ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿರ್ತೀನಿ, ಅದು ಅಷ್ಟು ರುಚಿಯಾಗಿ ಬಂದಿರ್ತೈತಿ. ಹಾಗಾಗಿ ಜಾಸ್ತಿ ನಾನು ಮನ್ಯಾಗ ಅಟ್ಲೀಸ್ಟ್ ದೇವರ ನೈವೇದ್ಯಕ್ಕೆ ಅಂತನಾದರೂ ನಾನು sweet ಐಟಮ್ಸ್ಗಳನ್ನು ಮಾಡ್ತಿರ್ತೇನೆ. ಆದರೆ ಸಕ್ಕರೆ ಹಾಕಿ ಭಾಳ ಮಾಡೋಕ್ಕೆ ಹೋಗಲ್ಲ ನಾನು. ಬೆಲ್ಲ ಹಾಕಿದ್ದು sweet ಐಟಮ್ಸ್ಗಳನ್ನು ಜಾಸ್ತಿ ಮಾಡೋದು ನಾನು ಮನ್ಯಾಗ. ಯಾವಾಗಾದರೂ ಈ ರೀತಿ ಹಾಲು ಖೀರು ಅಥವಾ ಶಾವಿಗೆ ಪಾಯಸ ಈ ಥರ ಮಾಡ್ದಾಗ ಮಾತ್ರ ನಾನು ಬೆ ಸಕ್ಕರೆನ ಬಳಸೋದು. ಅದನ್ನು ಬಿಟ್ರಪ್ಪ ಅಂದ್ರೆ ಬೆಲ್ಲ ಹಾಕಿ ಜಾಸ್ತಿ ನಾನು ಪಾಯಸಗಳನ್ನು ಮಾಡ್ಕೊತೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅನ್ಕೊತೀನಿ. ನಾವು ಯಾವ ಥರ ಆಯುಧ ಪೂಜೆ ಎಲ್ಲ ಹಬ್ಬ ಆಚರಿಸಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಒಂದು ಲೈಕ್ ಕೂಡ ಮಾಡಿರಿ. ನೀವು ಲೈಕ್ ಮಾಡಿದ್ರೆ ನನಗೆ ಗೊತ್ತಾಗ್ತೈತಿ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತದವು ಅಂತಂದು. ಮತ್ತು ಮುಂದಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಇರುವ ವಿಡಿಯೋಸ್ಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ನಮಸ್ಕಾರ ಎಲ್ರಿಗೂ.